ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಏನು ಅದು ಅಂತ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಕ್ಯಾನ್ಸರ್ನಿಂದ ತುಂಬ ಜನ ಸಾಯ್ತಾ ಇದ್ದಾರೆ. ಯಾವ ರೀತಿಯಾದಂತಹ ಕ್ಯಾನ್ಸರು, ಅದು ಹೇಗೆ ಬರುತ್ತೆ, ಅದಕ್ಕೆ ಪ್ರಿಕಾಷನರಿ ಮೆಷರ್ಸ್ ಏನಾದ್ರು ಇದೆಯಾ ಅಂತ ತುಂಬ ಡಾಕ್ಟರ್ಸ್ನ ಕೇಳೋದಾಗಿರ್ಬೋದು, ಗೂಗಲ್ ಮಾಡೋದಾಗಿರ್ಬೋದು, ಪ್ರತಿಯೊಂದು ಇರುತ್ತೆ. ಸೊ ಇದರ ನಡುವೆ ನಾನು ಒಂದೇ ಒಂದು ಹೆಲ್ಪ್ಫುಲ್ ಆದಂತಹ ವಿಡಿಯೋನ ಮಾಡ್ತಾ ಇದ್ದೀನಿ. ಇದು ನಿಮ್ಮೆಲ್ಲರಿಗೂ ಕೂಡ ಹೆಲ್ಪ್ ಆಗುತ್ತೆ, ನನಗೆ ಗೊತ್ತದು. ಸೊ ನೋಡಿ, ಎಂಡ್ವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ ಏನೇನೆಲ್ಲ ಪ್ರಿಕಾಷನ್ಸ್ ಮೆಷರ್ಸ್ನ ನೀವು ತಗೋಬೋದು ಅಂತ. ಹಾಗೆ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ, ಹೆಲ್ಪ್ ಆಗೋ ಅಂಥವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ, ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಸೊ ಬನ್ನಿ, ಇಡೀ ಒಂದು ಪ್ರಪಂಚದಲ್ಲೇ ಅತ್ಯಂತ ಕೆಟ್ಟ ರೋಗ ಅಂದರೆ ಕ್ಯಾನ್ಸರ್. ನಿಮಗೆಲ್ಲ ಗೊತ್ತೇ ಇದೆ. ಅದು ಹೇಗೆ ಮನುಷ್ಯನ ತಿನ್ನುತ್ತೆ ಅಂತ ಅಂದರೆ, ಒಂದೇ ಸಲ ಬಂದು ಒಂದೇ ಸಲ ತೊಗೊಂಡೋಗಲ್ಲ. ಅದು ತುಂಬ ಈಗ ಥರ್ಡ್ ಸ್ಟೇಜಲ್ಲಿ ಬಂತು ಗೊತ್ತಾಯಿತು ಅಂತ ಅಂದರೆ ನಾವು ಏನೋ ಒಂದು ಹೋಗ್ತಾರೆ ಅನ್ನುವಂತಹ ಒಂದು ಇದಿರುತ್ತೆ. ಹಾಗೆ ಫಸ್ಟ್ ಇನಿಷಿಯಲ್ ಸ್ಟೇಜಲ್ಲಿ ಅದು ಹೇಗಿರುತ್ತೆ ಅಂದರೆ, ಬಂದೇ ಇಲ್ಲ, ತುಂಬ ಚೆನ್ನಾಗಿ ಇರ್ತಾರೆ. ಫಾರ್ ಎಕ್ಸಾಂಪಲ್ ಸುಮಾ ಮನೆ ಆಯಿತು. ಸೊ ಎಷ್ಟು ಚೆನ್ನಾಗಿರುವಂತಹ ಒಂದು ಮುಖ ಆಗಿರ್ಬೋದು, ಎಷ್ಟು ಚೆನ್ನಾಗಿರುವಂತಹ ಒಂದು ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಯಾರಿಗೂ ಗೊತ್ತೇ ಆಗಲ್ಲ ಇವ್ರು ಇಷ್ಟು ಚೆನ್ನಾಗಿದ್ದವರು ಇಂಥ ಒಂದು ಇದಕ್ಕೆ ಬಲಿಯಾಗ್ತಾರೆ ಅಂತ ಅಂದರೆ ಯಾರಿಗೆ ಆದರೂ ನಂಬಿಕೆನೆ ಬರಲ್ಲ. ಸೊ ಎಸ್, ಇದು ಮೊದಲನೇದಾಗಿ ಹೇಗೆ ಬರುತ್ತೆ ಅಂತ ಅಂದರೆ, ಒಂದು ಫುಡ್ ಹ್ಯಾಬಿಟ್ಸ್ ತುಂಬ ಡಿಫ್ರೆಂಟಾಗಿ ಏನಾದ್ರು ಇದ್ದರೆ ಇದು ಒಂದು ಬರುತ್ತೆ. ಆಮೇಲೆ ಇನ್ನೊಂದು ಇದರಲ್ಲಿ ಮೇಯ್ನ್ ಬರೋದು ಫ್ಯಾಮಿಲಿ ಹೆರಿಡಿಟ್ರಿ ಏನಾದ್ರು ಇತ್ತು ಅಂತ ಅಂದರೆ 100% ಅಂತ ಹೇಳೋಕ್ಕಾಗಲ್ಲ, 90% ಬಂದೇ ಬರುತ್ತೆ. ಫುಡ್ ಹ್ಯಾಬಿಟ್ಸ್ನ ಚೇಂಜ್ ಮಾಡಬೇಕು. ನಾವು ಇರುವಂತಹ ಜೀವನ ಶೈಲಿಯನ್ನು ಕೂಡ ನಾವು ಈ ಕ್ಯಾನ್ಸರ್ನಿಂದ ನಾವು ದೂರ ಇರಬೇಕು ಅಂದರೆ ನಾವು ಚೇಂಜ್ ಮಾಡಬೇಕಾಗತ್ತೆ. ಸೊ ಯಾವ ಯಾವ ರೀತಿಯಾಗಿ ನಾವು ಒಂದು ಲೈಫ್ ಸ್ಟೈಲ್ನ ನಾವು ಬದಲಾವಣೆ ಮಾಡ್ಕೋಬೇಕು ಅಂತ ಅಂದರೆ, ತುಂಬ ಸನ್ನಿಗೆ ಎಕ್ಸ್ಪೋಸ್ ಆಗಬಾರ್ದು. ಸೊ ಆದಷ್ಟು ಸಣ್ಣ ರೇಸಿಂದ, ಆಫ್ಟರ್ನೂನ್ ಬರುವಂತಹ ಸನ್ ರೇಸಿಂದ ಸ್ವಲ್ಪ ಪ್ರೊಟೆಕ್ಟಿವ್ ಆಗಿ ಇರಬೇಕು. ಹೆಲ್ದಿ ಫುಡ್ನ ನಾವು ಇಂಟೇಕ್ ಮಾಡ್ಕೋಬೇಕು. ಹಾಗೆ ಫುಡ್ಡನ್ನು ಕೂಡ ಅಷ್ಟೇ ಲಿಮಿಟಾಗಿ ನಾವು ತಗೋಬೇಕು. ಏಜ್ ಆಗ್ತಾ ಏಜ್ ಆಗ್ತಾ ಇದ್ದಂಗೆ, ಒಂದು 30+ ಆಗ್ತಿದ್ದಂಗೆ ಪ್ರತಿಯೊಂದನ್ನು, for example health checkup mandatory ಅಂತಲೇ ಅನ್ಬೋದು. 3 months once ನೀವು ಹೆಲ್ತ್ ಚೆಕಪ್ನ ನೀವು ಮಾಡ್ಕೊಳ್ಳಿ. ಇದು ಹೆಲ್ತ್ ತುಂಬ ಇಂಪಾರ್ಟೆಂಟ್. ಯಾಕೆ ಅಂತಂದರೆ 3 ತಿಂಗಳ ಹಿಂದೆ ಗೊತ್ತಾಗಿರುವಂಥದ್ದು 4ನೇ ತಿಂಗಳಿಗೆ ಅವ್ರನ್ನ ಬಲಿ ತಗೊಂತು ಅಂತ ಅಂದರೆ ಅದು ಎಷ್ಟು ಬೇಗ ಬರುತ್ತೆ ಅಂತ ಗೊತ್ತೇ ಆಗಲ್ಲ. ಸೊ ಆ ರೀತಿಯಾಗಿ ಇರುತ್ತೆ. ಆಮೇಲೆ ನಿಮ್ಗೊಂದು ಫೋಟೋ ತೋರಿಸ್ಬೇಕು. ಅದು ಹೇಗೆ ಅಂತಂದರೆ, ಸುಮಾ ಆಂಟಿಗೂ ಬಂದಿರೋದು ಇದೆ, ಚಿಕ್ಕದಾಗಿ ಬಂದಿದೆ. ಚಿಕ್ಕದಾಗಿ ಬಂದಿರೋದು ತುಂಬ ಡೀಪ್ ಇಲ್ವೇ ಇಲ್ಲ, ಆ ರೀತಿಯಾಗಿ ಬಂದಿದೆ. ಒಂದು ಪಿಕ್ಚರ್ನ ಲಾಸ್ಟಲ್ಲಿ ಹಾಕ್ತೀನಿ, ಆ್ಯಡ್ ಮಾಡ್ತೀನಿ ನೋಡಿ. ಹಾಗೆ ಈ ಕ್ಯಾನ್ಸರ್ ಅನ್ನೋದು ಸ್ಟೇಜ್ ವೈಸ್ ಬರುತ್ತೆ. First stage, second stage, third stage, final stage ಅಂತ. ಫಸ್ಟ್ ಸೆಕೆಂಡ್ ಸ್ಟೇಜಲ್ಲಿ ಇದ್ದವರು ಸರ್ವೈವ್ ಆಗೋ ಚಾನ್ಸಸ್ ಇರುತ್ತೆ. ಹಾಗೆ ಥರ್ಡ್ ಮತ್ತು ಫೈನಲ್ ಸ್ಟೇಜಲ್ಲಿ ಇದ್ದವರು ಸರ್ವೈವ್ ಆಗೋಕ್ಕೆ ಚಾನ್ಸೇ ಇರೋದಿಲ್ಲ. ಇನ್ ಕೇಸ್ ಸರ್ವೈವ್ ಆದರು ಅಂತ ಅಂದರೆ ಗಾಡ್ ಗ್ರೇಸ್ ಅಂತಲೇ ಅನ್ಬೋದು. ಸೊ ನೀಟಾಗಿ ಟ್ರೀಟ್ಮೆಂಟ್ನ ಒಂದೇ ಕಡೆ ನೀಟಾಗಿ ತಗೋಬೇಕು ಅಂತಲ್ಲ, ಸ್ವಲ್ಪ ನೀವು ಆಯುರ್ವೇದಿಕ್ಗೂ ಸ್ವಲ್ಪ ಮೊರೆ ಹೋಗಬೇಕಾಗುತ್ತೆ. ಇಂಗ್ಲೀಷ್ ಮೆಡಿಸನ್ನೇ ನಾನು ನೆಚ್ಕೊತೀನಿ, ಇಂಗ್ಲೀಷ್ ಮೆಡಿಸನಲ್ಲೇ ಇರ್ತೀನಿ ಅಂತ ಅಂದರೆ ಆಗಲ್ಲ. ಸೈಡ್ ಬೈ ಸೈಡ್ ನೀವು ಆಯುರ್ವೇದಿಕ್ಕು ಕೂಡ ತಗೊಬೇಕಾಗುತ್ತೆ ಈ ಒಂದು ಕ್ಯಾನ್ಸರ್ ಅನ್ನೋ ಒಂದು ಇದಕ್ಕೆ, ರೋಗಕ್ಕೆ. ಇಷ್ಟೇ ಇಷ್ಟು. ಹೆಂಗೆ ಅಂದರೆ ನಾರ್ಮಲಾಗಿ ನಮ್ಮ ಫೇಸಲ್ಲಿ ಹೇಗೆ ಪಿಂಪಲ್ಸ್ ಬಂದಿದೆ ಆ ರೀತಿಯಾಗಿ ಇಲ್ಲಿ ಬಂದಿತ್ತು ಅಷ್ಟೇ. ಅದನ್ನು ರಿಮೂವ್ ಮಾಡಿಸ್ಕೊಂಬರೋಷ್ಟರಲ್ಲಿ ಇಲ್ಲಿ ಬಂದಿತ್ತು. ಸೊ ಅದೇನು ಕ್ಯಾನ್ಸರ್ ಗೆಡ್ಡೆ. ಸೊ ಅದಕ್ಕೋಸ್ಕರ ಆದಷ್ಟು ಬೇಗ ನಮ್ಮ ಪ್ರಿಕಾಷನರಿ ಮೆಷರ್ಸ್ನ ನಾವು ಇವಾಗಿಂದನೇ ತಗೊಂಡು ನಾವು ಲೈಫ್ನ ಚೆನ್ನಾಗಿ ಲೀಡ್ ಮಾಡಬೇಕು. ಹೆಲ್ದಿ ಆದಂತಹ ಫುಡ್ನ ತಿನ್ನಬೇಕು, ಹೆಲ್ದಿ ಆದಂತಹ ಲೈಫ್ ಸ್ಟೈಲ್ನ ನಾವು ನಮ್ಮ ಲೈಫ್ಗೆ ಆ್ಯಡ್ ಮಾಡ್ಕೋಬೇಕು. ಸೊ ಹಾಗಾಗಿ ಒಂದು ಇನ್ಫಾರ್ಮೇಷನ್ ಕೊಡಬೇಕು ಅಂತ ಒಂದು ರೀತಿಯಾಗಿ, ಅದರಲ್ಲೂ ಈ ಸಮ್ಮರ್ ಟೈಮಲ್ಲಿ ತುಂಬ ಬರ್ತಾ ಇದೆಯಂತೆ. ಸೊ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಹಾಗೆ ಹೆಣ್ಮಕ್ಳಿಗೆ ಜಾಸ್ತಿ ಬರೋದು ಇದು, ಮೇಯ್ನಾಗಿ ಹೆಣ್ಮಕ್ಳಿಗೆ ಬರೋದಂತೆ. ಒಂದು 60%, 70% ಹೆಣ್ಮಕ್ಳಿಗಾದರೆ ಇನ್ನು 30% ಜೆಂಟ್ಸ್ಗಿರುತ್ತೆ. ಸೊ ಹಾಗಾಗಿ ಸ್ವಲ್ಪ ನಮ್ಮ ಹೆಲ್ತನ್ನು ನಾವು ಹುಷಾರಾಗಿ ಇಟ್ಕೋಬೇಕು ಅಂತ ಅಂದ್ಕೊಂಡು ಈ ಒಂದು ಮಾಹಿತಿ ಕೊಟ್ಟಿದ್ದು ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ.